ಇವತ್ತು ನಮ್ಮ ನೆಚ್ಚಿನ ನಾಯಕರು ನಾಗಣ್ಣನವರ ಹುಟ್ಟುಹಬ್ಬವನ್ನ ಅದ್ದೂರಿಯಾಗಿ ನಮ್ಮ ಚಾಲುಕ್ಯ ಡಾಕ್ಟರ್ ರಾಜ್ಕುಮಾರ್ ಟ್ರಸ್ಟ್ ವತಿಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ನಾಗರಾಜಣ್ಣವರು ಚಾಲುಕ್ಯ ಟ್ರಸ್ಟ್ನ ಕಾರ್ಯಾಧ್ಯಕ್ಷರಾಗಿ, ಶ್ರೀ ಬಾಲಸುಬ್ರಹ್ಮಣ್ಯ ಸೇವಾ ಸಮಿತಿಯ ಖಜಾಂಚಿಗಳಾಗಿ ಹಾಗೂ ಸುಬ್ರಹ್ಮಣ್ಯ ನಗರ ವಾರ್ಡ್ನಲ್ಲಿ ಹೆಸರು ಮಾಡಿರುವಂತವರು, ರೈತರು, ಉದ್ಯಮಿಗಳು, ಹಲವಾರು ಕುಟುಂಬಗಳಿಗೆ ಕೊಡುಗೆ ದಾನಿಯಾಗಿ ಸಹಾಯ ಹಸ್ತವನ್ನು ಮಾಡಿ ಅವರಿಗೆ ಕೆಲಸವನ್ನ ಕೊಟ್ಟು ಅವರ ಕುಟುಂಬಗಳನ್ನ ನೋಡ್ಕೊಂತಿರುವಂತವರು ನಾಗಣ್ಣವರು. ಜನರ ಬಗ್ಗೆ ಅಪಾರ ಕಾಳಜಿ ಇರುವಂತವರು. ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬಕ್ಕೆ ತುಂಬಾ ಹತ್ತಿರವಾದಂತ ಸಂಬಂಧ ಉಳ್ಳಂತವರು, ಜನರ ಪರ ಕಾಳಜಿ ಉಳ್ಳಂತವರು. ಹಲವಾರು ಒಂದು ಉದ್ಯೋಗ ಮೇಳವನ್ನ, ಆರೋಗ್ಯ ಮೇಳವನ್ನ, ಕಷ್ಟ ಸುಖಗಳಿಗೆ ಜನರಿಗೆ ಸ್ಪಂದಿಸುವಂತಹ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿರುವಂತವರು ಹಾಗೂ ಸ್ನೇಹಮಯಿ. ಯಾರೇ ಯಾವುದೇ ರೀತಿಯಲ್ಲಿ ಕಷ್ಟದಲ್ಲಿದ್ರು ಸಹ ಅವರಿಗೆ ಅವರ ಕೈಲಾದಂತಹ ಸಹಾಯವನ್ನು ಮಾಡಿ, ಇಲ್ಲದಿಂದ ಸಂದರ್ಭದಲ್ಲಿ ಯಾರನ್ನ ಸಂಪರ್ಕಿಸಬೇಕು ಅಂತ ಹೇಳಿ ಒಂದು ಆಸ್ಪತ್ರೆ ಇರ್ಬೋದು, ಕಾಲೇಜ್ ಇರ್ಬೋದು, ಎಲ್ಲಾ ರೀತಿಯಲ್ಲೂ ಸಹ ಅವರು ಸಹಕಾರವನ್ನು ನೀಡ್ಕೊಂಡು ಬಂದಿದ್ದಾರೆ. ಅವರಿಗೆ ದೇವರು ಅವರ ಕುಟುಂಬದವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲವನ್ನ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತೀನಿ. ಬಹುಶಃ ಇವತ್ತೇನಾದ್ರೂ ನಮ್ಮ ಚಾಲುಕ್ಯ ಡಾಕ್ಟರ್ ರಾಜ್ಕುಮಾರ್ ಟ್ರಸ್ಟ್ ವತಿಯಿಂದ ನಿರ್ಮಾಣವಾಗಿರುವಂತಹ ಏನೊಂದು ತಾವು ನೋಡ್ತಾ ಇದ್ದೀರಾ ಕಂಚಿನ ಪ್ರತಿಮೆ, ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರತಿಮೆ ಹಾಗೂ ಹಂಪೆಯ ರಥ, ನಮ್ಮ ಕೃಷ್ಣದೇವರಾಯನ ಕಾಲದ ಹಂಪೆಯ ರಥ ಹಾಗೂ ಮಹಿಳೆಯ ಚಿತ್ರದ ಡಾಕ್ಟರ್ ರಾಜ್ಕುಮಾರ್ ಅವರ ಏನೊಂದು ಕೆತ್ತನೆಯನ್ನ ಮಾಡಿದ್ದಾರೆ. ಅದಕ್ಕೆ ಬೆನ್ನೆಲುಬಾಗಿ ನಿರಂತರವಾಗಿ ಆ ಒಂದು ರಾಜ್ಕುಮಾರ್ ಅವರ ಅಭಿಮಾನಿಯಾಗಿ ಶಾಶ್ವತವಾಗಿ ಉಳಿಬೇಕು ಅಂತ ಇಡೀ ವಿಶ್ವದಲ್ಲಿ, ರಾಜ್ಯದಲ್ಲೆಲ್ಲ, ದೇಶದಲ್ಲೆಲ್ಲ, ಇಡೀ ವಿಶ್ವದಲ್ಲಿ ಯಾರಾದ್ರೂ ಒಬ್ರು ಈ ಒಂದು ಅತ್ಯುತ್ತಮವಾದ ರಾಜ್ಕುಮಾರ್ ಅವರಿಗೆ ಕಾಣಿಕೆ ನೀಡಿದ್ದಾರೆ, ಅದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ಅಂದ್ರೆ ಅದು ನಾಗಣ್ಣವರು. ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ. ಅವರ ಆಶೀರ್ವಾದ, ಅವರ ಮಾರ್ಗದರ್ಶನ ಇವತ್ತೊಂದು ಯುವ ಪೀಳಿಗೆ ಬೇಕಾಗುತ್ತೆ. ಅವರ ಮಾರ್ಗದರ್ಶನದಲ್ಲಿ ಇನ್ನಷ್ಟು ಹೆಚ್ಚಿನ ಕಾರ್ಯಕ್ರಮಗಳನ್ನಾಗ್ಲಿ. ಈ ಸಂದರ್ಭದಲ್ಲಿ ಬೆಳಗ್ಗೆ ನಮ್ಮ ನೆಚ್ಚಿನ ಶಾಸಕರಾದ ಗೋಪಾಲಣ್ಣವರು, ಹರೀಶಣ್ಣವರು, ನರೇಂದ್ರ ಬಾಬಣ್ಣವರು, ಜಯರಾಮಣ್ಣವರು, ಶಿವರಾಜ್ ಅವರು, ಕೇಶವಮೂರ್ತಿ ಅವರು, ಹಲವಾರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾಗಣ್ಣನವರ ಮೆಚ್ಚಿರುವಂತ ಎಲ್ಲಾ ನಾಯಕರುಗಳು ಅವರಿಗೆ ಶುಭ ಕೋರಿದ್ದಾರೆ. ಅವರಿಗೂ ಸಹ ಮುಂದಿನ ದಿನಗಳಲ್ಲಿ ಅಧಿಕಾರ ಸಿಗಲಿ, ಅವರು ಮುಂದಿನ ದಿನಗಳಲ್ಲಿ ಜನರಿಗೆ ಹೆಚ್ಚಿನ ಸೇವೆ ಮಾಡುವಂತ ಶಕ್ತಿ ಆ ದೇವರು ಹಾಗೂ ರಾಜ್ಕುಮಾರ್ ಅಭಿಮಾನಿಗಳು ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತೇನೆ.
ನಾಯಕರೇ, ನಿಮ್ಮ ತಂದೆಯವರಿಗೆ ಮಾದರಿ ನಾಯಕರು, ಧೀಮಂತ ನಾಯಕರು ದಿವಂಗತ ನಾಗರಾಜನವ್ರಿಗೆ ಒಡನಾಡಿಯಾಗಿ ಇದ್ರು ಅಂತ ಕೇಳ್ಕೊಟ್ಟಿದ್ವಿ. ಈ ನಿಟ್ಟಿನಲ್ಲಿ ತಮ್ಮ
ಸರ್, ಇವತ್ತು ನಾಗರಾಜಣ್ಣವರು ಹಾಗೂ ನಮ್ಮ ತಂದೆಯವರು ದಿವಂಗತ ನಾಗರಾಜಣ್ಣವರು ಬಹುಶಃ ಅವರು ಅಣ್ಣ ತಮ್ಮಂದರಾಗಿ ಉಳಿದೇ ಇರ್ಬೋದು, ಆದ್ರೆ ಸ್ನೇಹಿತರಾಗಿ ಜನರಿಗೆ ಕಷ್ಟಗಳು ಸ್ಪಂದಿಸುವಂತ ಸಂದರ್ಭದಲ್ಲಿ ನಮ್ಮ ನಾಗರಾಜಣ್ಣವರು ನಮ್ಮ ತಂದೆಯ ಜೊತೆ ಬಹಳಷ್ಟು ಒಂದು ಒಡನಾಡಿಯಾಗಿದ್ರು. ನಾಗರಾಜಣ್ಣನವರ ಜೊತೆಯಾಗಿ ಜೊತೆಯಾಗಿ ಜನರಿಗೆ ಸ್ಪಂದಿಸುವಂತ ಕಾರ್ಯಕ್ರಮಗಳನ್ನು ಬಂದಂತವರು. ಅವರು ಇಡೀ ಬೆಂಗಳೂರು ಬಗ್ಗೆ ಚಿತ್ರಣವನ್ನ ಯೋಚನೆ ಮಾಡಿ ಯಾವುದೇ ರೀತಿಯಲ್ಲೂ ಸಹ ಇವತ್ತು ಜೆಸಿ ನಗರದಲ್ಲಿ, ನಂದಿನಿ ಬಡಾವಣೆಯಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಲ್ಲೂ ಸಹ ಅವರ ಒಂದು ಕೈ ಜೋಡಿಸಿದ್ದಾರೆ. ಹಲವಾರು ದೇವಸ್ಥಾನಗಳ ಅಭಿವೃದ್ಧಿ, ಹಲವಾರು ಸಂಘ ಸಂಸ್ಥೆಗಳ ಅಭಿವೃದ್ಧಿ, ಹಲವಾರು ಆಶ್ರಮಗಳಲ್ಲಿ ನಿರಂತರವಾಗಿ ಭೇಟಿ ಮಾಡುತ್ತಾ ಕಾರ್ಯಕ್ರಮ ನೋಡ್ಕೊಂಡು ಬರ್ತಾ ಇದ್ದಾರೆ. ಬಹುಶಃ ಅದೆಲ್ಲ ನಾಗರಾಜಣ್ಣವರು ಅವರು ಸೇರಿ ಮಾಡಿದಂತ ಇವತ್ತೊಂದು ಈ ಒಂದು ಕಾರ್ಯಕ್ರಮ, ಈ ಒಂದು ರಾಜ್ಕುಮಾರ್ ಸ್ಟ್ಯಾಚು ಈ ಒಂದು ಹಂತಕ್ಕೆ ಬರೋದಕ್ಕೆ ಚಾಲುಕ್ಯ ಟ್ರಸ್ಟ್ ನಲ್ಲಿ ನಾಗರಾಜಣ್ಣವರು ಬಹಳ ಪ್ರಾಮುಖ್ಯವಾದಂತಹ ಪಾತ್ರವನ್ನು ವಹಿಸಿದ್ದಾರೆ ಅಂತ ಸಂದೇಶ ಹೇಳಲಿಕ್ಕೆ. ನಾಗಣ್ಣವರು ಇವತ್ತೇನೊಂದು 50 ವರ್ಷಗಳ ದಾಟಿ ಒಂದು ಜನ್ಮ ದಿನಾಚರಣೆ ಆಚರಣೆ ಮಾಡ್ತಿದ್ದಾರೆ. ಅವರಿಗೆ ನಮ್ಮ ಸಂಘದ ಚಾಲುಕ್ಯ ಡಾಕ್ಟರ್ ರಾಜ್ಕುಮಾರ್ ಟ್ರಸ್ಟ್ ನ ಎಲ್ಲ ಅಧ್ಯಕ್ಷರು, ಗೌರವ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳ ಪರವಾಗಿ ಅವರು ಅವರ ಕುಟುಂಬದವರಿಗೆ ಒಂದು ಶುಭಾಶಯನ ಕೋರ್ತಾ, ಅವರಿಗೆ ದೇವರು ಎಲ್ಲ ರೀತಿಯ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತೇನೆ.